ಕರ್ನಾಟಕ ಸಂಸ್ಕೃತಿ ವಿಶ್ವವಿದ್ಯಾಲಯ, ತ್ರಿನೇತ್ರ ಇಂಟರ್ನ್ಯಾಷನಲ್ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ, ಡಿಎಂಎಸ್ ಚಂದ್ರವನ ಆಶ್ರಮ, ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರಗಳ ಸಂಯುಕ್ತಾಶ್ರಯದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗೋತ್ಸವ ಕಾರ್ಯಕ್ರಮ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲಿ ನಡೆಯಿತು. ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಶೀರ್ಷಿಕೆಯಡಿ ನಡೆದ ಯೋಗೋತ್ಸವವನ್ನು ಬೇಬಿಮಠದ ಪೀಠಾಧಿಪತಿ ಡಾಕ್ಟರ್ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಹಾಗೂ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಸನಾತನ ಧರ್ಮವನ್ನು ಎತ್ತಿ ಹಿಡಿಯಲು ಹಾಗೂ ಮಾನವೀಯ ಮೌಲ್ಯವನ್ನು ವೃದ್ಧಿಸಲು ಮಠ ಮಾನ್ಯರ ಪಾತ್ರ ಅಪಾರ. ಯೋಗದ ಮಹತ್ವವನ್ನು ಪ್ರತಿಯೊಬ್ಬರೂ ಅರಿಯಬೇಕು. ಯೋಗ ಪ್ರತಿಯೊಬ್ಬರ ಬದುಕಿಗೆ ಅವಶ್ಯ. ಯೋಗ ನಮ್ಮ ಧರ್ಮದ ಪ್ರತೀಕವಾಗಿದೆ. ಇದನ್ನು ಕೇವಲ ವ್ಯಾಯಾಮದ ದೃಷ್ಟಿಯಿಂದ ನೋಡದೆ ಆರೋಗ್ಯದ ದೃಷ್ಟಿಯಿಂದ ಮೈಗೂಡಿಸಿಕೊಳ್ಳಬೇಕು ಎಂದರು.
ಮಾನವೀಯ ಮೌಲ್ಯಗಳಿಗೆ ಹೆಚ್ಚು ಹೆಚ್ಚು ಪ್ರಾಮುಖ್ಯತೆ ದೊರಕಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲೂ ಶಿಕ್ಷಣ, ವಿಶೇಷವಾಗಿ ಶಿಕ್ಷಣ, ಆರೋಗ್ಯ ಮತ್ತು ಧಾರ್ಮಿಕ ಮೌಲ್ಯಗಳನ್ನು ಎತ್ತಿಹಿಡಿಯುವಂಥ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ತ್ರಿನೇತ್ರ ಮಹಾಸ್ವಾಮಿಗಳು ಮಾಡ್ಕೊಂಡು ಬರ್ತಾ ಇರುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ಮತ್ತೆ ಸಾಕ್ಷೀಕರಿಸ್ತಾ ಇದ್ದೀವಿ. ಹಾಗಾಗಿ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ವಿಶೇಷವಾಗಿ ಮಕ್ಕಳಿಗೆ, ಅದರಲ್ಲೂ ಕೂಡ ಸಮಾಜದಲ್ಲಿರುವಂಥ ಹಿಂದುಳಿದವರಿಗೆ ಅನುಕೂಲ ಆಗಬೇಕು ಅನ್ನುವಂಥ ದೂರದೃಷ್ಟಿಯನ್ನ ಸ್ವಾಮೀಜಿಯವರು ಹೊಂದಿದ್ದಾರೆ. ಕಳೆದ ವರ್ಷನೂ ಕೂಡ ಇಂಥ ಒಂದು ಯೋಗೋತ್ಸವ ಕಾರ್ಯಕ್ರಮವನ್ನು ಕೂಡ ಆಯೋಜನೆಯನ್ನ ಮಾಡಲಾಗಿ ತಿಳಿಸುವಂತಹ, ಇದ್ರ ಬಗ್ಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಸಮಾಜದ ಜನರಿಗೆ ತಿಳಿಸ್ಕೊಡುವಂತ ಕೆಲಸವನ್ನ ಸ್ವತಃ ಯೋಗ ಪಟುಗಳಾಗಿ ಕೂಡ ಸ್ವಾಮೀಜಿಯವರು ಅನೇಕ ಸತ್ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರ ಒಂದು ಕಾರ್ಯಗಳು, ಅವರ ಒಂದು ಜೀವನದ ದಾರಿ, ಅವರ ಮೌಲ್ಯಗಳು ನಮಗೆಲ್ರಿಗೂ ಕೂಡ ಮಾದರಿ ಮತ್ತು ದಾರಿದೀಪ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಮಾತನಾಡಿ, ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅರ್ಧ ಗಂಟೆಗಳ ಕಾಲ ಯೋಗ ಮಾಡುವುದರಿಂದ ಮನಸ್ಸು ಶಾಂತಿಯಿಂದ ಇರಲು ಸಾಧ್ಯ. ಇದರಿಂದ ಸಮಾಜದಲ್ಲಿ ಅಪರಾಧ ಪ್ರಕರಣಗಳ ಸಂಖ್ಯೆ ಸಹ ಕಡಿಮೆಯಾಗುತ್ತದೆ ಎಂದರು.
ಯೋಗ ಅನ್ನೋದು ಒಂದು ವಾತಾವರಣ ಇರ್ಬೇಕಂತೇಳಿ ಹೇಳ್ತಾರೆ. ಒಂದು ಒಳ್ಳೆಯ ವಾತಾವರಣ ಇದ್ರೆ ಎಲ್ಲ ಸಿದ್ಧಿ ಆಗ್ತದೆ ಅಂತೇಳಿ. ಹಾಗಾಗಿ ಇಂಥ ಒಂದು ವಾತಾವರಣದಲ್ಲಿ ಇಂಥ ಒಂದು ಯೋಗಾಭ್ಯಾಸ ಮಾಡುವುದು ಬಹಳ ಉತ್ತಮವಾದ ಬೆಳವಣಿಗೆ ಅಂತೇಳಿ ಹೇಳ್ತಾ, ತಾವೆಲ್ಲ ಹೇಳ್ಬೋದು, ಇಂಥ ಒಂದು ವಾತಾವರಣ ನಮಗೆಲ್ಲ ಎಲ್ಲಿ ಸಿಗ್ತದೆ? ಸಿಟಿಯಲ್ಲಿ ಇರ್ತೀವಿ, ಅಪಾರ್ಟ್ಮೆಂಟ್ನಲ್ಲಿ ಇರ್ತೀವಿ, ಚಿಕ್ಕ ಚಿಕ್ಕ ಮನೆಯಲ್ಲಿ ಇರ್ತೀವಿ, ಇಂಥ ಒಂದು ವಾತಾವರಣ ಸಿಗಲ್ಲ. ಹಾಗಾಗಿ ನಾವು ಯೋಗ ಮಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ನೂರ ನೂರಾರು ಕಾರಣಗಳನ್ನು ಹೇಳ್ಬೋದು. ಮಾಡದೇ ಇರುವುದಕ್ಕೆ ನೂರು ಕಾರಣ ಇರ್ತವೆ, ಆದರೆ ಮಾಡಲಿಕ್ಕೆ ಒಂದೇ ಒಂದು ಕಾರಣ ಅಂದರೆ ಅದು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ, ನಿಮ್ಮ ಒಂದು ಡಿಸಿಪ್ಲಿನ್ಡ್ ಲೈಫ್, ಒಂದು ಶಿಸ್ತಿನ ಒಂದು ಜೀವನವನ್ನು ರೂಪಿಸುವ ಸಲುವಾಗಿ ಯೋಗ ಮಾಡುವುದು ಬಹಳ ಬಹಳ ಉಪಯುಕ್ತವಾಗಿದೆ. ನಮಗೆ ನಾವು ಪ್ರತಿನಿತ್ಯ ಒಂದು ಅರ್ಧ ಗಂಟೆ ನಮ್ಗೆ ರೆಡಿ ಆಗಲೇಬೇಕು ಆಗಲಿಕ್ಕೆ ಬೇಕು ಅಂತೇಳಿ ನಾವು ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಸ್ನಾನ ಮಾಡೋದಿರ್ಬೋದು, ಹಲ್ಲುಜ್ಜೋದಿರ್ಬೋದು, ಹೀಗೆ. ಅದ್ರ ಜೊತೆಗೆ ಈಗ ಯೋಗ ಅನ್ನೋದು ಅದನ್ನು ಸಹಿತ ನಾವು ಒಂದು ಜೀವನದ ಭಾಗ ಅಂತೇಳಿ ರೂಢಿ ಮಾಡ್ಕೋಬೇಕು. ಪ್ರತಿ ನಿತ್ಯ ಇಪ್ಪತ್ನಾಲ್ಕು ಗಂಟೆ ಎಲ್ಲರಿಗೂ ಅದೇ ಸಮಯ ಇರೋದು. ಅದೇ ಸಮಯದಲ್ಲಿ ನಾವು ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ನಮ್ಮ ದೇಹದ ಸಲುವಾಗಿ, ಈ ಒಂದು ಫಿಟ್ನೆಸ್ ಸಲುವಾಗಿ ನಾವು ಆ ಸಮಯನ ನಾವು ಇಟ್ಕೊಂಡ್ರೆ ನಿಜಕ್ಕೂ ನಮ್ಮ ಮುಂದಿನ ಜೀವನ ಬಹಳ ಚೆನ್ನಾಗಿರ್ತದೆ.
ನಂತರ ವೇದಿಕೆ ಗಣ್ಯರು ಹಾಗೂ ಯೋಗಪಟುಗಳು ವಿವಿಧ ಯೋಗದ ಭಂಗಿಯನ್ನು ಪ್ರದರ್ಶನ ಮಾಡಿದರು.
ಬಲಗಡೆಗೆ ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ. ತಿರುಚುವುದು, ಪೂರಕ ಮಾಡಿ.
ಇದೇ ವೇಳೆ ಮೈಸೂರಿನ ತರಬೇತಿ ಯೋಗಪಟುಗಳು ವಿಶೇಷ ಯೋಗ ಪ್ರದರ್ಶನವನ್ನು ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ವೇದಿಕೆಯಲ್ಲಿ ಸಂಸ್ಕೃತಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಅಹಲ್ಯ ಎಸ್, ಕರ್ನಾಟಕ ರಾಜ್ಯ ಮುಕ್ತ ವಿವಿಯ ಕುಲಪತಿ ಪ್ರೊಫೆಸರ್ ಶರಣಪ್ಪ ವಿ ಹಲಸಿ, ವಿವಿಯ ಕುಲಸಚಿವ ಪ್ರೊಫೆಸರ್ ವಿ ಗಿರೀಶ್ ಚಂದ್ರ, ಸಂಸ್ಕೃತ ವಿವಿಯ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಪದ್ಮಾಶೇಖರ್, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಉಪವಿಭಾಗಾಧಿಕಾರಿ K R Srinivas, D H O doctor Mohan K, ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಪುಷ್ಪಾ, ಚಂದ್ರವನ ಆಶ್ರಮದ ಆಡಳಿತಾಧಿಕಾರಿ ಚಿಕ್ಕತಮ್ಮಯ್ಯ, ಶ್ರೀರಂಗಪಟ್ಟಣ ಪುರಸಭೆ ಮುಖ್ಯಾಧಿಕಾರಿ ರಾಜಣ್ಣ ಉಪಸ್ಥಿತರಿದ್ದರು.